ನಮಸ್ತೆ ವೀಕ್ಷಕರೇ, ನಾನು ಪ್ರೇಮಶೇಖರ್. ಮತ್ತೊಂದು ಭಾನುವಾರ ದೇಶ್ ಪರದೇಶನ ಮತ್ತೊಂದು ಪ್ರಕರಣ. ನಾವು ಇವತ್ತು ಬಂಗಾಲದ ಬಗ್ಗೆ ಮಾತಾಡೋಣ. ಬಹಳ ಹಿಂದೆನೇ ಮಾತಾಡಬೇಕಾಗಿತ್ತು, ಸ್ವಲ್ಪ ತಡ ಆಯಿತು. ಮತ್ತೆ ಬಂಗಾಲದ ಬಗ್ಗೆ ತುಂಬಾ ಮಾತುಗಳು ನಡೆದಿವೆ ಈ ದೇಶದಲ್ಲಿ, ಬಹುಶಃ ಪ್ರಪಂಚದಲ್ಲೂ ಸಹ. ಬಂಗಾಲ ಈಗ ಏನು ಆಲೋಚಿಸ್ತದೆ ಅನ್ನೋದನ್ನ ಭಾರತ 50 ವರ್ಷಗಳ ನಂತರ ಆಲೋಚಿಸುತ್ತೆ ಅನ್ನೋ ಒಂದು ಮಾತಿತ್ತು. ಅಂದ್ರೆ ಯಾವುದೇ ಒಂದು ಚಿಂತನೆಯಲ್ಲಿ ಬಂಗಾಲ ಉಳಿದ ಭಾರತಕ್ಕಿಂತ 50 ವರ್ಷಗಳು ಮುಂದೆ ಇರುತ್ತೆ ಅನ್ನೋ ಒಂದು ಅಭಿಪ್ರಾಯ ಬಹಳಷ್ಟು ಕಾಲದವರೆಗೆ ಜನಜನಿತವಾಗಿತ್ತು. ಆದರೆ ಈಗ ಬಂಗಾಲ ಏನು ಯೋಚಿಸ್ತಾ ಇದೆ, ಏನು ಮಾಡ್ತಾ ಇದೆ ಅನ್ನೋದನ್ನು ನೋಡಿದ್ರೆ ಈ ದೇಶ 50 ವರ್ಷಗಳಲ್ಲ, 500, 5000 ಅಥವಾ ಎಂದೆಂದು ಆ ರೀತಿಯಾಗಿ ಆಲೋಚಿಸಬಾರದು ಅಂತ ನಮಗನಿಸುತ್ತೆ. ಏನು ನಡೀತಾ ಇದೆ ಬಂಗಾಲದಲ್ಲಿ ನಿಮಗೂ ಗೊತ್ತಿದೆ. ತೀರಾ ಲೇಟೆಸ್ಟ್ ಪ್ರಕರಣ ಅಂತ ಹೇಳಿದ್ರೆ ಸಂದೇಶ್ ಖಾಲಿದು. ಅದಕ್ಕೆ ಬರೋದಕ್ಕೂ ಮೊದಲೇ ಈ ಬಂಗಾಲದ ಬಗ್ಗೆ ಒಂದೆರಡು ಮಾತಾಡಬಿಡೋಣ. ನೋಡಿ, ಬಂಗಾಲ ಈ ದೇಶದ ಪ್ರಾಚೀನ ನಾಗರಿಕತೆಯಲ್ಲಿ ಅಂತ ದೊಡ್ಡದಾಗಿ ಕಾಣಿಸ್ಕೊಳ್ಳೋದಿಲ್ಲ. ಪಶ್ಚಿಮ ಮತ್ತು ವಾಯುವ್ಯ ಭಾರತ ಅದು ಜಾಗತಿಕ ಪುರಾತನ ನಾಗರಿಕತೆಗಳ ವಿಷಯದಲ್ಲಿ ಪಡ್ಕೊಂಡಿರುವಂತಹ ದೊಡ್ಡ ಹೆಸರನ್ನ ಬಂಗಾಲ ಏನು ಪಡ್ಕೊಂಡದ್ದು ನಮಗೆ ಕಾಣೋದಿಲ್ಲ. ಆದರೆ ಒಂದು ನೆನಪಾಗ್ತದೆ. ಅಲ್ಲಿ ಸಂಸ್ಕೃತಿ, ಲಲಿತ ಕಲೆಗಳು, ಸಂಗೀತ, ನಾಟ್ಯ, ನೃತ್ಯ, ಸಾಹಿತ್ಯ ಇವೆಲ್ಲವೂ ಬಂಗಾಲಿ ನೆಲದಲ್ಲಿ ಬಹಳ ಹುಲಸಾಗಿ ಬೆಳೆದವು. ಆ ಮಣ್ಣಿನ, ಆ ನೀರಿನ ಗುಣವೇ ಹಾಗಿರಬೇಕು. ಅದಕ್ಕೆ ಈ ಕ್ಷಾತ್ರ ತೇಜಸ್ಸು ಅಥವಾ ಈ ಒಂದು ಈ ಹೋರಾಟದ ಮನೋಭಾವ ಇದೆಯಲ್ಲ, ಅದರಲ್ಲಿ ಬಂಗಾಲ ಮೊದಲಿನಿಂದನೂ ಸ್ವಲ್ಪ ಹಿಂದೆನೆ. ಎಷ್ಟು ನಿಜವೋ ಗೊತ್ತಿಲ್ಲ, ಆದರೆ ಕೆಲವು ಇತಿಹಾಸಕಾರರು ಹೇಳ್ತಾರೆ, ಬಂಗಾಲವನ್ನ ಮುಸ್ಲಿಂ ಸೇನೆ ಆಕ್ರಮಿಸ್ಕೊಳ್ತಲ್ಲ, ಆಗ ಆ ಸೇನೆಯಲ್ಲಿದ್ದದ್ದು ಕೇವಲ 18 ಅಶ್ವಾರೋಹಿಗಳು. ಅಂದ್ರೆ ನಿಮಗೆಲ್ಲ ನೆನಪಿರಬೇಕು, 1192ರಲ್ಲಿ ಮೊಹಮ್ಮದ್ ಘೋರಿ ಎರಡನೆಯ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾನನ್ನು ಸೋಲಿಸಿ ದೆಹಲಿಯನ್ನು ಆಕ್ರಮಿಸಿಕೊಂಡ. ಅನಂತರ 1206ರಲ್ಲಿ ಮೊಹಮ್ಮದ್ ಘೋರಿಯ ಮರಣಾನಂತರ ಆತ ದೆಹಲಿಯಲ್ಲಿ ಗವರ್ನರ್ ಆಗಿ ನೇಮಿಸಿದ್ದಂಥ ಕುತ್ಬುದ್ದೀನ್ ಐಬಕ್ ತನ್ನದೇ ಸ್ವತಂತ್ರ ಆಡಳಿತವನ್ನು ದೆಹಲಿಯಲ್ಲಿ ಸ್ಥಾಪಿಸ್ತಾ, ಆತ ಒಂದು ಕಾಲದಲ್ಲಿ ಮೊಹಮ್ಮದ್ ಘೋರಿಯ ಗುಲಾಮ ಆಗಿದ್ದ ಕಾರಣ ಆತ ಸ್ಥಾಪಿಸಿದಂಥ ಆ ಒಂದು ರಾಜಸಂತತಿಗೆ ಗುಲಾಮಿ ಸಂತತಿ, ಸ್ಲೇವ್ ಡೈನೆಸ್ಟಿ ಅಂತ ಹೆಸರಾಯಿತು, ನಿಮಗೆಲ್ಲ ಗೊತ್ತಿದೆ. ಆ ಸಮಯದ ಒಬ್ಬ ಮುಸ್ಲಿಂ ದಂಡನಾಯಕ ಬಕ್ತಿಯಾರ್ ಖಾಲ್ಜಿ ಇಡೀ ಗಂಗಾ ಬಯಲನ್ನ ಮುಸ್ಲಿಂ ಆಡಳಿತಕ್ಕೆ ಒಳಪಡಿಸುವುದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂತ ಒಬ್ಬ ಸೇನಾನಿ. ಪೂರ್ವ ಉತ್ತರ ಪ್ರದೇಶವನ್ನ, ಬಿಹಾರವನ್ನ ಆತ ಆಕ್ರಮಿಸಿಕೊಂಡ. ನಲಂದ ವಿಶ್ವವಿದ್ಯಾನಿಲಯ ಇದೆಯಲ್ಲ ಬಿಹಾರದಲ್ಲಿ, ಅಥವಾ ಇತ್ತಲ್ಲ, ಅಥವಾ ಈಗ ಹೊಸ ಹೆಸರಿನಲ್ಲದು ಮತ್ತೆ ಜಾಗತಿಕ ಮಟ್ಟದಲ್ಲಿ ಪ್ರಚಾರಕ್ಕೆ ಬರ್ತಾ ಇದೆ. ಅದನ್ನ ಆತ ಆ ವಿಶ್ವವಿದ್ಯಾಲಯವನ್ನ ನಾಶ ಮಾಡಿದವನು ಅವನು. ಅಲ್ಲಿದ್ದಂಥ ಬೃಹತ್ ಲೈಬ್ರರಿಯನ್ನ 3 ತಿಂಗಳವರೆಗೆ ಅವನು ಸುಟ್ಟು ಹಾಕದ್ನಂತೆ. ಅಷ್ಟು ಪುಸ್ತಕಗಳಿದ್ವು ಅದರಲ್ಲಿ. ಕೆಲವು ಬೌದ್ಧ ಭಿಕ್ಷುಗಳು ಕೆಲವನ್ನ ಎತ್ಕೊಂಡು ಟಿಬೆಟ್ಗೆ ಓಡಿ ಹೋದರು. ಅವು ಇನ್ನೂ ಅಲ್ಲಿ ಪೋಟಾಲ ಅರಮನೆಯಲ್ಲಿ ಇವೆ ಇವೆ ಅಂತ ಅಂದ್ಕೊಂಡಿದ್ದೀವಿ. ಚೈನೀಸ್ ಅದನ್ನೆಲ್ಲ ಎತ್ಕೊಂಡ್ರು ಅಂತ ಹೇಳ್ತಾರೆ. ಇರಲಿ, ಆ ಬಗ್ಗೆ ನಮಗೆ ಗೊತ್ತಿಲ್ಲ ಹೆಚ್ಚಿನ ವಿಷಯಗಳು. ಅಂತೂ ನಲಂದಾದಲ್ಲಿ ಆ ಬಕ್ತಿಯಾರ್ ಖಾಲ್ಜಿಯ ಆ ಅಗ್ನಿ ಅಟ್ಟಹಾಸ ನಡೀತಾ ಇರುವಾಗ ಕೆಲವು ಅಮೂಲ್ಯ ಕೃತಿಗಳನ್ನು ಬೌದ್ಧ ಭಿಕ್ಷುಗಳು ಜೋಪಾನವಾಗಿ ಕಾಪಾಡಿಕೊಂಡು ಎತ್ಕೊಂಡು ಓಡ್ ಹೋದರು ಲಾಸಾಗೆ. ರೈಟ್, ಅಲ್ಲಿ ಒಂದು ವಿಷಯ ಬೇರೆ ಅನ್ನಿಸ್ಬೋದು, ಆದರೂ ಒಂದು ಮಾತು ಹೇಳಬೇಕಾಗ್ತದೆ. ನಲಂದ ಒಂದು ಬೌದ್ಧ ಕ್ಷೇತ್ರ. ನಲಂದ ವಿಶ್ವವಿದ್ಯಾನಿಲಯ ಬೌದ್ಧ ಸಂಸ್ಕೃತಿ, ಬೌದ್ಧ ತತ್ವಗಳನ್ನು ಪ್ರಚಾರ ಮಾಡ್ತಾ ಇದ್ದಂಥ ಪ್ರಾಚೀನ ಭಾರತದ ಅತಿ ದೊಡ್ಡ ಕೇಂದ್ರ ಆಗಿತ್ತು. ಅದನ್ನು ನಾಶ ಮಾಡಿದ್ದು ಮುಸ್ಲಿಂ ಆಕ್ರಮಣಕಾರಿ ಬಕ್ತಿಯಾರ್ ಖಾಲ್ಜಿ. ಆದರೆ ಆನಂತರ ಸ್ವತಂತ್ರ ಭಾರತದಲ್ಲಿ ಈ ನಮ್ಮ ಪ್ರಗತಿಪರ ಇತಿಹಾಸಕಾರರಿದ್ದಾರಲ್ಲ, ಅವರೆಲ್ಲ ಹೇಳದ್ದು ಬೌದ್ಧ ಧರ್ಮವನ್ನು ನಾಶ ಮಾಡಿದ್ದು ಹಿಂದೂಗಳು ಅಂತ. ಯಾವ ಥರ ಇತಿಹಾಸವನ್ನು ತಿರುಚಿದರೆ ನೋಡಿ. ಅನಂತರವೂ ಅದು ಹಾಗೆ ನಡೀತು. ಇರಲಿ, ಆಮೇಲೆ ಬಕ್ತಿಯಾರ್ ಖಾಲ್ಜಿ ಬಂಗಾಲಕ್ಕೆ ಹೋದ. ಆಗ ಅಲ್ಲಿದ್ದದ್ದು ಸೇನಾ ಡೈನೆಸ್ಟಿ ಅಂತ ಕಾಣ್ತದೆ. ಅದರ ರಾಜಧಾನಿ ನಾದಿಯಾ. ಅಲ್ಲಿಗೆ ಬಕ್ತಿಯಾರ್ ಖಾಲ್ಜಿ ಇನ್ನೂ 17 ಜನ ಸಹ ಅಶ್ವಾರೋಹಿಗಳನ್ನ ಸೇರಿಸಿಕೊಂಡು ಹೋದ. ಹೋಗಿ ಅಲ್ಲಿ ಅರಸನಿಗೆ ಆತ ಕೊಟ್ಟ ಸೂಚನೆ ಏನು ಅಂತ ಹೇಳಿದ್ರೆ, ತನ್ನ ಹಿಂದೆ ಬಹುದೊಡ್ಡ ಸೇನೆ ಇದೆ ಅಂತ. ನಾವು 18 ಜನ ನಿನ್ನ ಜೊತೆ ಮಾತುಕತೆಗೆ ಬಂದಿದ್ದೀವಿ. ನೀವು ನನ್ನ ಮಾತನ್ನು ಒಪ್ಪಿಕೊಂಡು, ನಮ್ಮ ಮಾತನ್ನು ಒಪ್ಪಿಕೊಂಡು ನೀವು ಅಧಿಕಾರ ತ್ಯಜಿಸಿ ಬಂಗಾಲದ ಆಡಳಿತವನ್ನು ನಮಗೆ ಕೊಡಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಬೃಹತ್ ಸೇನೆ ಅಂದರೆ ದೆಹಲಿಯನ್ನ, ಗಂಗಾ ಬಯಲನ್ನ, ಬಿಹಾರವನ್ನ ಎಲ್ಲವನ್ನು ಆಕ್ರಮಿಸಿಕೊಂಡಂತ ನಮ್ಮ ಬೃಹತ್ ಸೇನೆ ಬಂಗಾಲದ ಮೇಲೆ ದಾಳಿ ಮಾಡ್ತದೆ. ಭಾರತದಲ್ಲಿ ಯಾರೂ ನಮ್ಮ ವಿರುದ್ಧ ನಿಲ್ಲೋದಕ್ಕಾಗಲಿಲ್ಲ, ನಿಮ್ಮದು ಅದೇ ಗತಿ ಆಗ್ತದೆ ಅಂತ ಹೇಳಿದಾಗ ಆ ಸೇನಾ ಅರಸ ಹೆದರ್ಕೊಂಡು ಅಧಿಕಾರ ತ್ಯಜಿಸಿ ಬಕ್ತಿಯಾರ್ ಖಾಲ್ಜಿಗೆ ಬಂಗಾಲವನ್ನು ಬಿಟ್ಟುಕೊಟ್ಟ ಅಂತ ಹೇಳ್ತಾರೆ. ಆದರೆ ಬಕ್ತಿಯಾರ್ ಖಾಲ್ಜಿ ಹಿಂದೆ ಅಂತ ದೊಡ್ಡ ಸೇನೆ ಏನು ಇರಲಿಲ್ವಂತೆ. ಇದರ ಸತ್ಯಾಸತ್ಯತೆ ಬಗ್ಗೆ ವಿವಾದಗಳಿವೆ. ಆದರೆ ಈಗ ಹೇಳ್ತಾರೆ ಬಂಗಾಲ ಮುಸ್ಲಿಂ ಆಡಳಿತಕ್ಕೆ ಒಳಪಟ್ಟದ್ದು ಹೀಗೆ ಅಂತ. ಅನಂತರ ಇಲ್ಲಿ ಮುಸ್ಲಿಂ ಆಡಳಿತ ಶುರುವಾಯಿತು, ನಡೀತು. ಸ್ವತಂತ್ರ ಬರೋ ಸಮಯದಲ್ಲಿ ಪೂರ್ವದ ಪ್ರದೇಶದಲ್ಲಿ, ಪೂರ್ವ ಬಂಗಾಲದಲ್ಲಿ ಮುಸ್ಲಿಂ ಪ್ರಾಬಲ್ಯ ಜಾಸ್ತಿಯಾಗಿತ್ತು. ಹೀಗಾಗಿ ಉಪಖಂಡದಲ್ಲಿ ಮುಸ್ಲಿಂ ಲೀಗ್ಗೆ ಅತಿ ದೊಡ್ಡ ಬೆಂಬಲ ಸಿಕ್ಕದ್ದು ಪೂರ್ವ ಬಂಗಾಲದಲ್ಲಿ. ಬಂಗಾಲ, ಅವಿಭಜಿತ ಬಂಗಾಲ ಮುಸ್ಲಿಂ ಲೀಗನ್ನು ಎಲೆಕ್ಟ್ ಮಾಡಿತ್ತು 1946 ಎಲೆಕ್ಷನ್ನಲ್ಲಿ. ಹೀಗಾಗಿ ಸ್ವತಂತ್ರ ಬಂದ ಸಮಯದಲ್ಲಿ ಬಂಗಾಲದಲ್ಲಿದ್ದದ್ದು ಮುಸ್ಲಿಂ ಲೀಗ್ ಆಡಳಿತ. ಆಮೇಲೆ ಅಲ್ಲಿಯ ಸುಹ್ರವರ್ದಿ ಸರ್ಕಾರ ಬಂಗಾಲದಲ್ಲಿ ಹಿಂದೂಗಳ, ಕಲ್ಕತ್ತಾದಲ್ಲಿ ಹಿಂದೂಗಳ ಮಾರಣ ಹೋಮ ನಡೆಸಿದ್ದು, the great Calcutta killings ಅಂತ ಇತಿಹಾಸದಲ್ಲಿ ಕುಪ್ರಸಿದ್ಧ ಆಗಿದೆಯಲ್ಲ, ಅದು ನಡೀತು 1946 ಅಲ್ಲಿ. ಆಮೇಲೆ ಪಾಕಿಸ್ತಾನದ ಬೇಡಿಕೆಯನ್ನ ಉಗ್ರಗೊಳಿಸಿದ್ದು ಅದು. ಒಂದೆರಡು ದಿನದಲ್ಲಿ ಸುಮಾರು 4000ಕ್ಕೂ ಹೆಚ್ಚು ಹಿಂದೂಗಳು ಮುಸ್ಲಿಮರಿಂದ ಹತರಾದರಂತೆ ಆ ಗ್ರೇಟ್ ಕಲ್ಕಟಾ ಕಿಲ್ಲಿಂಗ್ಸ್ನಲ್ಲಿ. ಓಕೆ, ಆಮೇಲೆ ಬ್ರಿಟಿಷರ ಕುತಂತ್ರದಿಂದ ಬಂಗಾಲ ವಿಭಜನೆ ಆಯಿತು, ಭಾರತ ವಿಭಜನೆ ಆಯಿತು. ಪೂರ್ವ ಬಂಗಾಲ ಪಾಕಿಸ್ತಾನಕ್ಕೆ ಹೋಯಿತು, ಪೂರ್ವ ಪಾಕಿಸ್ತಾನ ಅಂತ. ಪಶ್ಚಿಮ ಬಂಗಾಲ ಭಾರತಕ್ಕೆ ಬಂತು. Okay, right. ಅಲ್ಲಿವರೆಗೆ ಬಂಗಾಲ ಇತಿಹಾಸದಲ್ಲಿ ಅಥವಾ ಸಾಂಸ್ಕೃತಿಕ ಇತಿಹಾಸದಲ್ಲಿ ಹೆಸರು ಮಾಡಿತ್ತು. ಅರವಿಂದ ಘೋಷರು ಮತ್ತು ದೇವೇಂದ್ರನಾಥ ಚಕ್ರವರ್ತಿ, ಆಮೇಲೆ ರವೀಂದ್ರನಾಥ ಟ್ಯಾಗೋರ್ ಮತ್ತು ಆ ಒಂದು ಬಹಳಷ್ಟು ಸಾಂಸ್ಕೃತಿಕ ಸಾಹಿತ್ಯ ಚಿಂತಕರು ಬಂಗಾಲಕ್ಕೆ ದೇಶದ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಚಿಂತನೆಯಲ್ಲಿ ದೊಡ್ಡ ಹೆಸರನ್ನ ಕೊಟ್ಟಿದ್ರು. ಅದು ಬಂಗಾಲದ ಹೆಗ್ಗಳಿಕೆ. ಆಮೇಲೆ ಏನಾಯಿತು? ಸ್ವತಂತ್ರ ಬಂದ ನಂತರ ಸುಮಾರು 30 ವರ್ಷಗಳ ಕಾಲ ಅಲ್ಲಿ ಕಾಂಗ್ರೆಸ್ ಆಡಳಿತ ಇತ್ತು. ಆ ನಡುವೆ ಪೂರ್ವ ಪಾಕಿಸ್ತಾನ, ಅಂದ್ರೆ ಹಿಂದಿನ ಪೂರ್ವ ಬಂಗಾಲ, ಪಾಕಿಸ್ತಾನದ ವಿರುದ್ಧ ನಮ್ಮ ಸಹಕಾರ ಪಡ್ಕೊಂಡು ಸ್ವತಂತ್ರ ಆಯಿತು, ಬಾಂಗ್ಲಾದೇಶವಾಗಿ ಉದಯ ಆಯಿತು. ಅದಾಗಿ ಮತ್ತು 6 ವರ್ಷಗಳ ನಂತರ ಬಂಗಾಲದಲ್ಲಿ ಕಮ್ಯುನಿಸ್ಟರ ಆಡಳಿತ ಶುರುವಾಯಿತು. 67ರಲ್ಲೇ ಅಲ್ಲಿ ಒಂದು ಅಲ್ಟ್ರಾ ಲೆಫ್ಟಿಸ್ಟ್ ನಕ್ಸಲೀಯರ ಒಂದು ಚಟುವಟಿಕೆಗಳು ಶುರುವಾಗಿದ್ವು. ಚಾರು ಮುಜುಮ್ದಾರ್ ಶುರು ಮಾಡಿದ್ದು 67ರಲ್ಲಿ. 10 ವರ್ಷಗಳ ನಂತರ ಇಡೀ Bangala Communist Party of India Marxist ಮತ್ತದರ ಸಹಯೋಗಿಗಳು, CPIM ಮತ್ತದರ ಸಹಯೋಗಿಗಳ ಆಡಳಿತಕ್ಕೆ ಒಳಗಾಯಿತು. ಆಮೇಲೆ ಸುಮಾರು 34 ವರ್ಷಗಳ ಕಾಲ ಕಮ್ಯುನಿಸ್ಟರು ಅಲ್ಲಿ ಪಟ್ಟಾಗಿ ಉಳಿದು ಬಿಟ್ರು. ಅವರು ಹೇಗೆ ಅಧಿಕಾರ ನಡೆಸಿದ್ದು? ಜನರ ಮೇಲೆ ದಬ್ಬಾಳಿಕೆ ನಡೆಸಿ, ಜನರ ರೇಷನ್ ಕಾರ್ಡ್ಗಳೆಲ್ಲ ಅಂದರೆ ಹಳ್ಳಿಯ ಜನರ ರೇಷನ್ ಕಾರ್ಡ್ಗಳೆಲ್ಲ ಹಳ್ಳಿಯ ಕಮ್ಯುನಿಸ್ಟ್ ಪಕ್ಷದ ಆ CPIM ಪಕ್ಷದ ಹಳ್ಳಿಯ ಶಾಖೆಯ ಜನರಲ್ ಸೆಕ್ರೆಟರಿ ಕೈಯಲ್ಲಿರ್ತಿದ್ವಂತೆ. ಸೊ CPIMಗೆ ವೋಟ್ ಹಾಕಲಿಲ್ಲ ಅಥವಾ ಅದರ ಸಹಯೋಗಿ ಪಕ್ಷಗಳಿಗೆ ವೋಟ್ ಹಾಕಲಿಲ್ಲ ಅಂದರೆ ಅವರನ್ನು ಯಮಸದನಕ್ಕೆ ಅಟ್ಟು ಬಿಡೋದು. ಇದು CPI ಆಡಳಿತ ನಡೆಸಿದಂಥ ರೀತಿ. ಈ ಕಾರಣದಿಂದಾಗಿಯೇ ಮತ್ತೆ ಮತ್ತೆ CPIM ಅಂದರೆ ಕಮ್ಯುನಿಸ್ಟರು, ಎಡಪಂಥೀಯರು ಅಲ್ಲಿ ಚುನಾವಣೆಗಳನ್ನು ಗೆಲ್ತಾ ಹೋದರು. ಆ ಗೆಲ್ತಾ ಗೆಲ್ತಾನೆ ಬಂಗಾಲವನ್ನು ಎಲ್ಲ ರೀತಿಯಲ್ಲೂ ನಾಶ ಮಾಡಿಬಿಟ್ರು. ಮುಖ್ಯವಾಗಿ ಅದರ ಕೈಗಾರಿಕೆಗಳನ್ನು. ಕಲ್ಕತ್ತಾ ಒಂದರಲ್ಲೇ ಸುಮಾರು 36,000 ಕೈಗಾರಿಕೆಗಳನ್ನು ಬಂದ್ ಮಾಡಿಸದಂತೆ ಕಮ್ಯುನಿಸ್ಟರು. ಅಂದರೆ ಈ ಒಂದು ಕಾರ್ಮಿಕ ಸಂಘಟನೆಗಳಿದ್ದದೆಲ್ಲ ಕಮ್ಯುನಿಸ್ಟರದಲ್ವಾ? ಅವರು ದೇಶದ ಎಲ್ಲ ಕಡೆನಲ್ಲೂ ಸಹ ಎಲ್ಲ ಒಂದು ಕಾರ್ಖಾನೆಗಳಲ್ಲೂ ಈ ಕಮ್ಯುನಿಸ್ಟ್ ಕಾರ್ಮಿಕ ಸಂಘಗಳು ದಾಂಧಲೆ ನಡೆಸಿ ಮುಷ್ಕರ ಹೂಡಿ ಎಷ್ಟೋ ಕಾರ್ಖಾನೆಗಳನ್ನು ಬಂದ್ ಮಾಡಿಸದ ಕಥೆಯನ್ನು ನಾವು ಕೇಳಿದ್ದೀವಿ. ನಮ್ಮ ದಾವಣಗೆರೆ ಕಾಟನ್ ಮಿಲ್ಸ್ ಒಂದು ಕಾಲದಲ್ಲಿ ಪ್ರಸಿದ್ಧವಾದಂಥ ಆ ಒಂದು ಟೆಕ್ಸ್ಟೈಲ್ ಮಿಲ್, ಅದು ಸಹ ಮುಚ್ಚಿ ಹೋದದನ್ನು ನೀವು ಕೇಳಿದ್ದೀರಿ. ಇನ್ನು ಬಂಗಾಲದಲ್ಲಿ ಕಮ್ಯುನಿಸ್ಟರ ಆಡಳಿತವೇ ಇದ್ದರೆ ಈ ಒಂದು ಎಡಪಂಥೀಯ ಕಾರ್ಮಿಕ ಸಂಘಟನೆಗಳ ಅಟ್ಟಹಾಸ ಎಷ್ಟಾಗ್ಬೋದು ಯೋಚನೆ ಮಾಡಿ. ಹೀಗಾಗಿ ಬಂಗಾಲ ಕೈಗಾರಿಕೆಯ ವಿಷಯದಲ್ಲಿ ಅಧೋಗತಿಗಿಳಿದೋಯಿತು. ಹಾಗೆ ಅಲ್ಲಿ ಹಿಂಸಾಚಾರ ಅದೂ ಸಹ ತುಂಬ ದೊಡ್ಡದಾಗಿ ಬೆಳೆದೋಯಿತು. ಆದರೆ ಅಲ್ಲಿ ನಮ್ಮ ದೇಶದ ಈ ಒಂದು ಮಾಧ್ಯಮಗಳು ಅವೆಲ್ಲವೂ ಸಹ ಈ ಒಂದು ಎಡಪಂಥೀಯರ ಹಿಡಿತದಲ್ಲೇ ಇದ್ದ ಕಾರಣ ಬಂಗಾಲದಲ್ಲಿ ಕಮ್ಯುನಿಸ್ಟ್ ನಡೆಸ್ತಾ ಇದ್ದಂಥ ಅಟ್ಟಹಾಸಗಳು ದೊಡ್ಡದಾಗಿ ಪ್ರಚಾರ ಆಗಲಿಲ್ಲ. ಕಮ್ಯುನಿಸಂ ಬಂಗಾಲದಲ್ಲಿ ಜನಪ್ರಿಯ ಆಗಿದೆ, ಅದಕ್ಕಾಗಿ ಅಲ್ಲಿಯ ಜನರು ಮತ್ತೆ ಮತ್ತೆ ಕಮ್ಯುನಿಸ್ಟ್ ಪಕ್ಷಗಳಿಗೆ ವೋಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ ಅನ್ನೋ ಒಂದು ಸುಳ್ಳು ಪ್ರಚಾರವನ್ನು ಈ ಮಾಧ್ಯಮಗಳೆಲ್ಲ ಮಾಡಿ ನಮಗೆಲ್ಲ ಅದನ್ನೇ ನಿಜ ಅನ್ನೋ ಥರ ನಂಬಿಸ್ಬಿಟ್ಟಿದ್ವು. ಆದರೆ ಸುಳ್ಳುಗಳ ಒಂದಿನ ಅಂತ್ಯ ಆಗಲೇಬೇಕು ಅಲ್ವಾ? ಅದು ಆಯಿತು 2000ನೇ ದಶಕದ ಅಂತ್ಯದಲ್ಲಿ. ಅದಕ್ಕೆ ದೊಡ್ಡದಾಗಿ ಕಾರಣರಾದದ್ದು ಮಮತಾ ಬ್ಯಾನರ್ಜಿ ಮತ್ತವರ ತೃಣಮೂಲ್ ಕಾಂಗ್ರೆಸ್. ಮುಖ್ಯವಾಗಿ 2007ರ ಆ ಒಂದು ನಂದಿಗ್ರಾಮ್ ಆ ಒಂದು ಪ್ರಕರಣ ಇದೆಯಲ್ಲ, ಅದರಲ್ಲಿ ಆಕೆ ದೊಡ್ಡ ಹೆಸರು ಮಾಡಿದ್ರು. ಅಂದರೆ ಕಮ್ಯುನಿಸ್ಟರು, ಬಂಗಾಲದ ಕಮ್ಯುನಿಸ್ಟ್ ಸರ್ಕಾರ ಎಲ್ಲ ಕೈಗಾರಿಕೆಗಳನ್ನು ನಾಶ ಮಾಡಿ ಅನಂತರ ಮತ್ತೆ ಕೈಗಾರಿಕೀಕರಣ ಪ್ರಕ್ರಿಯೆಯನ್ನು ಆರಂಭಿಸಿ ಅಲ್ಲಿ ನಂದಿಗ್ರಾಮದಲ್ಲಿ ಒಂದು EEZ exclusive economic zone ಮಾಡಿಕೊಂಡು ಇಂಡೋನೇಷ್ಯಾದ ಒಂದು ಕೆಮಿಕಲ್ ಫ್ಯಾಕ್ಟರಿಗಳಿಗೆ ಜಾಗ ಕೊಡೋದಕ್ಕೆ ಹೊರಟಾಗ, ಅಂದರೆ ರೈತರ ಜಮೀನುಗಳನ್ನ ತಗೊಂಡು ಜಾಗ ಕೊಡೋಕೆ ಹೊರಟಾಗ ಅದನ್ನು ವಿರೋಧಿಸಿದ್ದು ಮಮತಾ ಬ್ಯಾನರ್ಜಿ. ಆ ಮೂಲಕವೇ ಆಕೆ ದೊಡ್ಡದಾಗಿ ಪ್ರಚಾರಕ್ಕೆ ಬಂದು ನಿಧಾನವಾಗಿ, ನಿಧಾನವಾಗಲ್ಲ, ಬಹಳ ವೇಗವಾಗಿ ಜನಪ್ರಿಯ ಆಗಿ 4 ವರ್ಷಗಳ ನಂತರ ಆ ಕಮ್ಯುನಿಸ್ಟ್ ಕೆಂಪು ಕೋಟೆಗೆ ಯಶಸ್ವಿಯಾಗಿ ಲಗ್ಗೆ ಹಾಕಿ ಅವರನ್ನು ಸೋಲಿಸಿ ಆ ರಾಜ್ಯದ ಅಧಿಕಾರವನ್ನು ತಮ್ಮದಾಗಿಸ್ಕೊಂಡ್ರು. ಆಗ ನಾವೆಲ್ಲ ಭಾಳ ಸಂತೋಷಪಟ್ಟಿದ್ವಿ. ಕೊನೆಗೂ ಕಮ್ಯುನಿಸ್ಟರ ಆಡಳಿತಕ್ಕೆ ಅಂತ್ಯ ಹಾಡದ್ದು ಮಮತಾ ಬ್ಯಾನರ್ಜಿ ಮತ್ತವರ ತೃಣಮೂಲ್ ಕಾಂಗ್ರೆಸ್ ಅಂತ. ಆಗ ನಮಗೆಲ್ಲ ದೊಡ್ಡ ಒಂದು ಸ್ಫೂರ್ತಿಯ ಸೆಲೆ ಆಕೆ. ಆದರೆ ಆ ನಂತರದ 13 ವರ್ಷಗಳಲ್ಲಿ ಏನಾಗಿದೆ? ಈಗಿನ ಪರಿಸ್ಥಿತಿ ನೋಡಿದ್ರೆ ಕಮ್ಯುನಿಸ್ಟ್ರೇ ಎಷ್ಟೋ ವಾಸಿ ಅನ್ನೋ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಬೇರೆಯವರು ಹೇಳ್ತಾರೆ. ಇನ್ಫ್ಯಾಕ್ಟ್ ಈಗ ಬಂಗಾಲದಲ್ಲಿ ನಡೀತಾ ಇರುವಂಥ ಒಂದು ಅನಾಹುತಗಳು ಏನಿದೆಯೋ ಅದು ಕಮ್ಯುನಿಸ್ಟ್ ಕಾಲಕ್ಕೆ ಹೋಲಿಸಿದ್ರೆ ಕಡಿಮೆನೆ. ಆದರೆ ಆಗ ಮಾಧ್ಯಮಗಳು ಅಥವಾ ಮಾಧ್ಯಮಗಳು ಬಾಯಿ ಮುಚ್ಚಿಕೊಂಡಿದ್ದರಿಂದ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ಈಗ ಎಲ್ಲ ಮಾಧ್ಯಮಗಳು, ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಆಗಿರೋದ್ರಿಂದ ಅಲ್ಲಿ ಏನು ನಡೀತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದರೆ ಇಂಥದೇ ಸೋಷಿಯಲ್ ಮೀಡಿಯಾಗಳು ಮತ್ತು ಒಂದು ರೀತಿಯ ಒಂದು ನಿಷ್ಪಕ್ಷಪಾತಿ ಮಾಧ್ಯಮಗಳು ಆ ಕಾಲದಲ್ಲೂ ಇದ್ದರೆ ಕಮ್ಯುನಿಸ್ಟ್ ಬಂಡವಾಳ ಆ ಕಾಲದಲ್ಲೇ ಜಗಜ್ಜಾಹೀರಾಗೋಗ್ತಾ ಇತ್ತು ಅಂತ ಹೇಳೋರು ಇದ್ದಾರೆ. ಅಂದರೆ ಏನು ಅಂತಿಮವಾಗಿ ನಾವು ಏನು ಹೇಳ್ಬೋದು ಅಂದರೆ, ಕಮ್ಯುನಿಸ್ಟ್ರಂತೆಯೇ ಸಹ ಈ ತೃಣಮೂಲ್ ಕಾಂಗ್ರೆಸ್ ಸಹ ಅನ್ನೋ ಒಂದು ಅಭಿಪ್ರಾಯ ಎಲ್ಲರಲ್ಲೂ ಮೂಡಿಬಿಟ್ಟಿದೆ. ಅಂದರೆ ಕಮ್ಯುನಿಸ್ಟ್ರ ಕೈಯಿಂದ ತೃಣಮೂಲ್ ಕಾಂಗ್ರೆಸ್ಗೆ ಬಂಗಾಲ ಬಂತು ನಿಜ, ಆದರೆ ಬಂಗಾಲಿಗಳ ಬದುಕಿಗೇನೋ ಅದರಿಂದ ಒಳ್ಳೆಯದಾಗಲಿಲ್ಲ. ಅವರು ಅದೇ ಅಟ್ರಾಸಿಟಿಗಳನ್ನು, ಅದೇ ನೋವನ್ನು ಅನುಭವಿಸ್ತಾ ಹೋದರು. ಅಂದರೆ ತೃಣಮೂಲ್ ಕಾಂಗ್ರೆಸ್ ಯಾವುದೇ ರೀತಿಯಲ್ಲಿ ಬಂಗಾಲಿಗಳ ಬದುಕನ್ನು ಉತ್ತಮಪಡಿಸಲಿಲ್ಲ ಅನ್ನೋದನ್ನು ನಾವೀಗ ನೋಡ್ತಾ ಇದ್ದೀವಿ. ಈಗಿನ ಪ್ರಕರಣಕ್ಕೆ ಬರ್ತೀನಿ. ಆ ಮಮತಾ ಸರ್ಕಾರ ಯಾವ ಮಟ್ಟದಲ್ಲಿ ಆ ರಾಜ್ಯದ ಜನತೆಗೆ ಭ್ರಮ ನಿರಸನ ಉಂಟು ಮಾಡಿದೆ, ಅಧಿಕಾರಕ್ಕೆ ಅಂಟ್ಕೊಂಡೇ ಇರೋದಕ್ಕೋಸ್ಕರ ಹೇಗೆ ಎಂತೆಂಥ ಕುತಂತ್ರಗಳನ್ನು ನಡೆಸ್ತಾ ಇದೆ ಅನ್ನೋ ಒಂದು ಚಿತ್ರಣ, ಒಂದು ಸರಳ ಚಿತ್ರಣವನ್ನು ನಿಮಗೆ ಕೊಟ್ಟು ಬಿಡ್ತಾ ಇದ್ದೀನಿ. ಓಕೆ, ಬಂಗಾಲದಲ್ಲಿ ಮುಸ್ಲಿಂ ಸಂಖ್ಯೆ ಬಹುಶಃ 30ರ ಆಸುಪಾಸಿನಲ್ಲಿರೋದ್ರಿಂದ ಅವರು ಒಂದು ದೊಡ್ಡ ವೋಟ್ ಬ್ಯಾಂಕ್ ಆಗಿದ್ದಾರೆ. ಮೊದಲು ಇದ್ದರು ಮುಸ್ಲಿಮರು, ಅನಂತರ ಬಾಂಗ್ಲಾದೇಶದಿಂದ ಮೈಗ್ರೇಟ್ ಆದರು 71ರಲ್ಲಿ. ಅನಂತರವು ಹೀಗೆ ಮುಸ್ಲಿಂ ಮತದಾರರ ಸಂಖ್ಯೆ ಜಾಸ್ತಿ ಆದ ಹೋದಂತೆ ಈ ತೃಣಮೂಲ್ ಕಾಂಗ್ರೆಸ್, ಮಮತಾ ಬ್ಯಾನರ್ಜಿ ಮುಸ್ಲಿಮರ ಓಟನ್ನು ನೆಚ್ಚಿಕೊಂಡು ಹಿಂದೂಗಳ ವಿರುದ್ಧವಾದಂಥ ಎಷ್ಟೋ ನೀತಿಗಳನ್ನ ಅನುಸರಿಸಿದ್ದನ್ನು ನಾವು ನೋಡಿ. ಮತ್ತೆ ಈಗಿನ ಒಂದು ಪ್ರಕರಣಕ್ಕೆ ಬರೋದಕ್ಕೂ ಮೊದಲೇ ಇನ್ನೊಂದೆರಡು ವಿಷಯಗಳನ್ನ ಹೇಳ್ಬಿಡ್ತೀನಿ. ಬಂಗಾಲದ ಆರ್ಥಿಕ ಚಿತ್ರಣ ಸಹ ಹೇಗೆ ಬದಲಾಗಿದೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಭತ್ತ ಬೆಳೀತಾ ಇದ್ದಂಥ ಬಂಗಾಲ ಇವಾಗ ಮೀನು ಮತ್ತೆ ಶ್ರಿಂಪ್ ಇದೆಯಲ್ಲ, ಸೀಗಡಿ, ಅದರ ಉತ್ಪಾದನೆಯಲ್ಲಿ ಮುಂಚೂಣಿಗೆ ಬರ್ತಾ ಇದೆ. ಸ್ಯಾಟಲೈಟ್ ಇಮೇಜ್ ಏನನ್ನ ತೋರಿಸ್ತಾ ಇದೆ ಗೊತ್ತಾ? Areas under rice cultivation, areas under rice cultivation shrink ಆಗ್ತಾ ಹೋಗ್ತಾ ಇದೆ. ಆ ಭತ್ತದ ಗದ್ದೆಗಳಲ್ಲಿ ಮೀನು ಮತ್ತೆ ಸೀಗಡಿ ಸಾಕಾಣಿಕೆಯ ಕೊಳಗಳು ತಲೆ ಎತ್ತಿವೆ ರಾಜ್ಯದ. ಅಂದ್ರೆ ಭತ್ತದ ಕಣಜವಾಗಿದ್ದ ಬಂಗಾಲ ಈಗ ಮೀನು ಸೀಗಡಿ ಬುಟ್ಟಿ ಆಗ್ತಾ ಇದೆ, ಅದು ಒಂದು. ಎರಡನೆಯದು, ಮತ್ತೇನು ಸಹ ಕೈಗಾರಿಕೆಯಲ್ಲಿ ಮತ್ತೇನು ಮುಂದುವರಿತಾ ಇಲ್ಲ. ಮತ್ತು ಎಲ್ಲ ಕ್ಷೇತ್ರದಲ್ಲೂ, ಶಿಕ್ಷಣ, ಆರ್ಥಿಕ ಕ್ಷೇತ್ರ, ಎಲ್ಲ ಕ್ಷೇತ್ರ, ಏನೇನು ಕ್ಷೇತ್ರಗಳು ಇವೆಯೋ ಆ ಎಲ್ಲದರಲ್ಲೂ ಸಹ ತೃಣಮೂಲ್ ಕಾಂಗ್ರೆಸ್ನ ನಾಯಕರು ಭ್ರಷ್ಟಾಚಾರಗಳನ್ನು ಎಸಗ್ತಾ ಇದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ದೊಡ್ಡ ದೊಡ್ಡ ಹೆಸರುಗಳು ನೀವು ಕೇಳಿರ್ಬೋದಲ್ಲ, ಪಾರ್ಥೋ ಚಟರ್ಜಿ ಒಂದು ಹೆಸರು ಸಾಕಲ್ಲ. ಆಮೇಲೆ ಇನ್ನು ಬೇರೆ ಬೇರೆ ನೋಡಿದ್ರೆ ಶಾರದಾ ಚಿಟ್ಫಂಡ್, ಅದೆಲ್ಲ ನಿಮಗೆ ಗೊತ್ತೇ ಇದೆಯಲ್ಲ. ಮತ್ತೆ ಈ ಹಸುಗಳನ್ನು ಕಳ್ಳ ಸಾಗಾಣಿಕೆ ಮಾಡೋದು, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಸಹ ತೃಣಮೂಲ್ ಕಾಂಗ್ರೆಸ್ ನೇತಾರರು ಭ್ರಷ್ಟಾಚಾರದಲ್ಲಿ ರೆಕಾರ್ಡ್ಗಳನ್ನು ನಿರ್ಮಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಬೆಂಗಾಲ ಇನ್ನೂ ಅಧೋಗತಿಗೆ ಇಳಿದು ಹೋಗ್ತಾ ಇದೆ ತೃಣಮೂಲ್ ಕಾಂಗ್ರೆಸ್ ಆಡಳಿತದಲ್ಲಿ. ಇದೆಲ್ಲಕ್ಕೂ ಕಲಶವಿಟ್ಟಂತೆ ಅಲ್ಲ, ಒಂದು ಕೆಟ್ಟ ಕಲಶವನ್ನು ಇಟ್ಟಂತೆ ನಮಗೆ ತೋರ್ತಾ ಇರೋದು ಸಂದೇಶ್ ಖಾಲಿ ಪ್ರಕರಣ. ಅಲ್ಲಿಯ TMC ನೇತಾರ ಶಾಜಾನ್ ಶೇಖ್, ಆತನ ಬಗ್ಗೆ ನಿಮಗೆಲ್ಲ ಗೊತ್ತೇ ಆಗಿದೆ. ಹಿಂದೆ ಕಮ್ಯುನಿಸ್ಟ್ ಆಗಿದ್ದವನು ಈತ, ಆಮೇಲೆ TMC ಪ್ರಾಬಲ್ಯಕ್ಕೆ ಬಂತಲ್ಲ, ಆಗ ಬಹಳಷ್ಟು ಬಂಗಾಲಿ ಕಮ್ಯುನಿಸ್ಟರು ರಾತ್ರೋರಾತ್ರಿ TMC ಅಂತ ಹಣೆಪಟ್ಟಿ ಹಚ್ಕೊಂಡ್ಬಿಟ್ರು. CPIM ಹಣೆಪಟ್ಟಿಯನ್ನು ಕಿತ್ತಾಕಿ TMC ಅಂತ ಹಚ್ಕೊಂಡ್ಬಿಟ್ರು. ಹೀಗಾಗಿ ಹೆಸರಷ್ಟೇ ಬದಲಾಯಿತು, ಅವರ ಸ್ವಭಾವ, ಅವ್ರು ಮಾಡ್ತಾ ಇದ್ದದ್ದು ಎಲ್ಲವೂ ಅದೇ ಉಳಿದೋಯ್ತು. ಈ ಕಾರಣಕ್ಕಾಗಿ ಬೆಂಗಾಲ ಅಥವಾ ಬಂಗಾಲಿಗಳು ಆ ಒಂದು ದುಷ್ಟ ಆಡಳಿತದಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಅಂದರೆ ಕಮ್ಯುನಿಸ್ಟರು TMC ರೂಪದಲ್ಲಿ ಅದೇ ಅಟ್ರಾಸಿಟಿಗಳನ್ನು ಮುಂದುವರಿಸಿಕೋದ್ರು. ಶಾಜಾನ್ ಶೇಖ್ ಅವರಲ್ಲಿ ಒಬ್ಬ, ಆಯಿತಾ. ಆತ ನಡೆಸಿದಂಥ ಅಲ್ಲಿ ಎಸ್ಪೆಷಲಿ ಸಂದೇಶ್ ಕಾಲಿನಲ್ಲಿ ಮಹಿಳೆಯರ ಮೇಲೆ, ಹಿಂದೂ ಮಹಿಳೆಯರ ಮೇಲೆ ನಡೆಸಿದಂಥ ಅತ್ಯಾಚಾರ ಆತ ಮತ್ತು ಆತನ ಸಹಚರರು, ಅದು ಆ 2 ತಿಂಗಳಿಂದನೂ ದೊಡ್ಡ ಸುದ್ದಿಯಾಗಿದೆ, ನಿಮಗೆಲ್ಲ ಗೊತ್ತೇ ಆಗಿದೆ. ಮತ್ತೆ ಅಲ್ಲಿಯ ರೇಷನ್ ಹಗರಣದಲ್ಲಿ ಆತನನ್ನ ವಿಚಾರಿಸೋದಕ್ಕೆ ಹೋದಂಥ ಇಡೀ ಅಧಿಕಾರಿಗಳ ಮೇಲೆ ಆತನ ಸಹಚರರು ದಾಳಿ ಮಾಡಿದ್ದು ಅದು ನಿಮಗೆ ಗೊತ್ತಾಗಿದೆ. ಆನಂತರ ಆತ ಮಮತಾ ಸರ್ಕಾರದ ಕೃಪಾ ಕಟಾಕ್ಷದಲ್ಲಿ ಔತುಕೊಂಡು ಕೂತಿದ್ದದ್ದು ಸಹ ನಿಮಗೆ ಗೊತ್ತಾಗಿದೆ. ಆಮೇಲೆ ಕೊನೆಗೇನಾಯಿತು? ಕಲ್ಕಟ್ಟ ಹೈಕೋರ್ಟ್ ತೀರ್ಮಾನ ಕೊಡ್ತು, ED, CBI ಅಥವಾ ಬೆಂಗಾಲಿ ಪೊಲೀಸ್ ಅರೆಸ್ಟ್ ಮಾಡಬೇಕು ಅಂತ. ED ಮತ್ತು CBI ಹಿಡ್ಕೊಂಡೋದ್ರೆ ತನ್ನ ಬಂಡವಾಳ ಹೊರಗೆ ಬರುತ್ತೆ ಅಂತ ಮಮತಾ ಬ್ಯಾನರ್ಜಿ ತಕ್ಷಣ ಕಾರ್ಯೋನ್ಮುಖರಾಗಿ ತನ್ನ ಪೊಲೀಸರಿಂದ ಆತನನ್ನು ಅರೆಸ್ಟ್ ಮಾಡಿಸಿದ್ರು. 55 ದಿನಗಳ ನಂತರ. ಎಲ್ಲಿ? ಸಂದೇಶ್ ಖಾಲಿಯಿಂದ ಒಂದು 42 ಕಿಲೋಮೀಟರ್ ದೂರದಲ್ಲಿ ಅಷ್ಟೇ. ಅಲ್ಲೇ ಅಡಗಿದ್ದ ಆತ ಸರ್ಕಾರದ, ಬಹುಶಃ ಬೆಂಗಾಲಿ ಪೊಲೀಸರ ಕೃಪಾ ಕಟಾಕ್ಷದಿಂದಲೇ. ಅರೆಸ್ಟ್ ಆದಾಗಲೂ ಹೇಗೆ ಅವನು ಒಳ್ಳೆ ಗತ್ತಿನಿಂದ ಹೋಗ್ತಾ ಇದ್ದ, ಪೊಲೀಸರು ಹಿಂದೆ ಹೋಗ್ತಾ ಇದ್ರು. ಅಂದ್ರೆ ಅವನ ಅರೆಸ್ಟ್ ಆಕ್ಚುಲಿ ಅದು ಅದು ಎಲ್ಲವೂ ತನ್ನಿಷ್ಟದಂತೆ ನಡೆದಿದೆ ಅಂತ ತೋರಿಸ್ಕೊಂಡು. ಆಮೇಲೆ ಏನಾಯಿತು?
ಕೋರ್ಟ್ ಹೇಳ್ತು, ಕಲ್ಕಟ್ಟ ಹೈಕೋರ್ಟ್, CBI ಆತನನ್ನ ತನಿಖೆ ಮಾಡಬೇಕು ಅಂತ. ಆತನನ್ನು ರಕ್ಷಣೆ ಮಾಡೋದಕ್ಕೆ ಮಮತಾ ಸರ್ಕಾರ ಓಡ್ತು ಸುಪ್ರೀಂ ಕೋರ್ಟ್. 4:30ಗೆ, ಸಂಜೆ 4:30ಗೆ, 4:30 ಒಳಗಡೆ ಆತನ CBIಗೆ ಒಪ್ಪಿಸಬೇಕಾಗಿತ್ತು. ಆದರೆ 4:15ರ ಹೊತ್ತಿಗೆ TMC ಸರ್ಕಾರದ ಲೀಗಲ್ ರೆಪ್ರೆಸೆಂಟೇಟಿವ್ ಅಭಿಷೇಕ್ ಮನು ಸಿಂಘ್ವಿ ಸುಪ್ರೀಂ ಕೋರ್ಟ್ನ ಬಾಗಿಲು ತಟ್ಟಿದ್ರು, ಹೈಕೋರ್ಟ್ ಆದೇಶವನ್ನ ತಡೆ ಹಿಡೀರಿ ಅಂತ. ಆದರೆ ಸುಪ್ರೀಂ ಕೋರ್ಟ್ ಅದನ್ನು ನಿರಾಕರಿಸಿತು. ಆಗ CBI threaten ಮಾಡ್ತು, ಓಕೆ, ಕಲ್ಕಟ್ಟ ಹೈಕೋರ್ಟ್ನ ಮಾತನ್ನು ನೀವು ಒಪ್ಪಿಲ್ಲ, ನಿಮ್ಮ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಹಾಕ್ತೀವಿ ಅಂತ. ಆಗ ಮಮತಾ ಸರ್ಕಾರಕ್ಕೆ ಬೇರೆ ದಾರಿನೇ ಇರಲಿಲ್ಲ. 4:15ರ ಒಳಗಡೆ, ಸಂಜೆ 4:15ರ ಒಳಗೆ CBIಗೆ ಒಪ್ಪಿಸಬೇಕಾಗಿತ್ತು. ಆಮೇಲೆ ಒಪ್ಪಿಸಿದ್ರು, ಬೇರೆ ದಾರಿ ಇಲ್ಲದೆ. ಅಂದ್ರೆ ನ್ಯಾಯಾಲಯ, ಕಲ್ಕಟ್ಟ ಹೈಕೋರ್ಟ್ ಮತ್ತು ದೇಶದ ಸುಪ್ರೀಂ ಕೋರ್ಟ್ ಒಂದು ಕಟುವಾದ ನೀತಿಯನ್ನ ಅನುಸರಿಸದೇ ಇದ್ದಿದ್ರೆ ಈ ಶಹಜಾನ್ ಶೇಖ್ CBI ಕೈಗೆ ಸಿಗ್ತಾ ಇರಲಿಲ್ಲ. ಮಮತಾ ಸರ್ಕಾರ ಆತನನ್ನ ಉಳಿಸೋದಕ್ಕೆ ಶತಗತಾಯ ಪ್ರಯತ್ನ ಮಾಡಿತ್ತು. ಆಯ್ತಾ? ಸೊ ಯಾಕಾಗಿ ಮಮತಾ ಸರ್ಕಾರಕ್ಕೆ, ಮಮತಾ ಬ್ಯಾನರ್ಜಿಗೆ ಈ ಶಹಜಾನ್ ಶೇಖ್ ಇಂಥ ಅತ್ಯಾಚಾರಿ, ಇಂಥ ಭ್ರಷ್ಟ ಅಷ್ಟು ಪ್ರಿಯ? ಇದು ಇಡೀ TMC ಸರ್ಕಾರದ ನೇತಾರರ ಒಂದು ನೈತಿಕ ಭ್ರಷ್ಟತನವನ್ನು ತೋರಿಸುತ್ತೆ. ಆತನ ವಿರುದ್ಧ 150ಕ್ಕಿಂತ ಹೆಚ್ಚು ಮಹಿಳೆಯರು ದೂರು ಕೊಟ್ಟಿದ್ದಾರೆ. 42 ಕೇಸ್ಗಳು ದಾಖಲಾಗಿವೆ. ಅದು ಯಾವುದು? ಮಾನಹಾನಿ ಪ್ರಕರಣಗಳು. ಆತ ಮಹಿಳೆಯರ ವಿರುದ್ಧ ಆತ ಮತ್ತು ಆತನ ಸಹಚರರು ನಡೆಸಿದಂಥ ಒಂದು ಅತ್ಯಾಚಾರ ಇದೆಯಲ್ಲ, ಅದು ಬಹುಶಃ ಈ ದೇಶದಲ್ಲಿ ಇನ್ನೆಲ್ಲೂ ನಡೆದಿಲ್ಲ ಇದುವರೆಗೆ. ಓಕೆ, ಹೀಗಾಗಿ ಅದೇನಾಗುತ್ತೆ, ಇಡೀ ಮಮತಾ ಸರ್ಕಾರದ ಅಥವಾ TMC ನಾಯಕತ್ವದ ಒಂದು ನೈತಿಕ ಭ್ರಷ್ಟಾಚಾರದ ಒಂದು ಮುಖ ಆಗುತ್ತದೆ. ಇನ್ನೊಂದು ಮುಖವನ್ನು ತೋರಿಸ್ತೀನಿ. ಮಹಿಳೆಯರ ಬಗ್ಗೆ ಈ TMC ನೇತಾರರ ಮನೋಭಾವ ಏನು ಅಂತ. ಸುಪ್ರೀಂ ಕೋರ್ಟ್ನ ಅಡ್ವೊಕೇಟ್ ನಾಜಿಯಾ ಇಲಾಹಿ ಖಾನ್ ಒಂದು ಮಾತು ಹೇಳ್ತಾ ಇದ್ರು. ಅಲ್ಲೇ ಬಂಗಾಲದಲ್ಲಿ ಒಬ್ಬ ನಾರಾಯಣ ಗೋಸ್ವಾಮಿ ಅಂತ ಒಬ್ಬರು TMC MLA ಇದ್ದಾರೆ. ಅವರು ಹೇಳ್ತಾ ಇದ್ರು, ಅಂದ್ರೆ TMC ಸರ್ಕಾರದ ವಿರುದ್ಧ ಅಥವಾ ಶಹಜಾನ್ ಶೇಖ್ ಅಂತವ್ರ ವಿರುದ್ಧ ಎಲ್ಲ ಮಾತಾಡ್ತಾ ಇದ್ದಂಥ ಮಹಿಳೆಯರ ಬಗ್ಗೆ. ಅಂದ್ರೆ ಅವ್ರು ಏನು ಹೇಳ್ತೀನಂತೆ, ಈ ಬುರ್ಕಾ ಹಾಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಮಹಿಳೆಯರು ಯಾರು ಬಂಗಾಲಿ ಮಹಿಳೆಯರಲ್ಲ, ಹೊರಗಿಂದ ಬಂದವರು ಅಂತ. ಬಂಗಾಲಿ ಮಹಿಳೆಯರೆಲ್ಲ ಹೊರಗಿಂದ ಬಂದವರು ಅಂತ ಗುರುತಿಸೋದಕ್ಕೆ ಆತ ಉಪಯೋಗಿಸಿದಂಥ ಮಾನದಂಡಗಳೇನು? ಯಾವುದೇ ಹೆಣ್ಣಿನ ನಡು ದಪ್ಪ ಇದ್ರೆ, ಎದೆ ಸಣ್ಣಕ್ಕಿದ್ರೆ, ಬಣ್ಣ ಬಿಳಿಯದಲ್ಲದವಾಗಿದ್ರೆ ಆಕೆ ಬಂಗಾಲಿ ಅಲ್ಲ ಅಂತ. ಅಂದ್ರೆ ನೋಡಿ, ಬಂಗಾಲಿ ಬಂಗಾಲಿ ಅಲ್ಲ ಅಂತ ಗುರುತಿಸೋದು ಈ ಥರವಂತ. ನಡು ಸಣ್ಣಕ್ಕಿರಬೇಕು, ಎದೆ ದೊಡ್ಡದಾಗಿರಬೇಕು, ಬಣ್ಣ ಅಷ್ಟೇನು ಬಿಳಿಯದಾಗಿರಬಾರ್ದು.
ಇದಂತೆ TMC ನಾಯಕರು ಮಹಿಳೆಯರನ್ನ, ಅಂದರೆ ಬಂಗಾಲಿ ಮಹಿಳೆಯರನ್ನ ಇತರ ದೇಶದ ಇತರ ಮಹಿಳೆಯರಿಂದ ಪ್ರತ್ಯೇಕಿಸೋದಕ್ಕೆ ಉಪಯೋಗಿಸುವಂಥ ಮಾನದಂಡಗಳು ಇದು. ಒಟ್ಟಾರೆ ಈ ನಾರಾಯಣ ಗೋಸ್ವಾಮಿ, ಈ ಶಾಜಹಾನ್ ಶೇಖ್ ಮತ್ತು ಆತನ ಅನುಚರರು, ಇವರು ಆಡುವಂಥ ಮಾತುಗಳು, ಅವರು ನಡೆಸಿದಂಥ ಕೃತ್ಯಗಳು, ಒಟ್ಟಾರೆ TMC ನಾಯಕತ್ವ, TMC ಜನ ಮಹಿಳೆಯರ ಬಗ್ಗೆ ಯಾವ ಒಂದು ಮನೋಭಾವವನ್ನು ಹೊಂದಿದ್ದಾರೆ ಅಂತ ತೋರಿಸುತ್ತೆ. ಅದೇ ಮತ್ತು ಆ ಒಂದು ಇದರಲ್ಲಿ ಎಜುಕೇಷನ್ ಹಗರಣದಲ್ಲಿ ಸಿಕ್ಕಾಕೊಂಡು ಮನೆ ನೋಟಿನ ಗುಡ್ಡೆಗಳನ್ನೇ ಅದು ಇಟ್ಕೊಂಡಿದ್ದಂಥ ಪಾರ್ಥೋ ಚಟರ್ಜಿ, ಆತ ಸಹ ಆಮೇಲೆ ಕೋರ್ಟ್ಗೆ ಹೋಗುವಾಗ ನಾಜಿಯಾ ಇಲಾಹಿ ಖಾನ್ ಈ ಮಾತನ್ನು ಹೇಳಿದರು. ಆತ ಹೋಗುವಾಗ ತನ್ನ ಗರ್ಲ್ ಫ್ರೆಂಡ್ಗೆ ಫ್ಲೈಯಿಂಗ್ ಕಿಸ್ ಕೊಡ್ತಾ ಇದ್ನಂತೆ, ಈ ಲವ್ ಸಿಂಬಲ್ನ ಬೆರಳುಗಳಿಂದ ಮಾಡಿ. ಇದು TMC ನಾಯಕತ್ವ ಮಹಿಳೆಯರ ಬಗ್ಗೆ ತೋರಿಸ್ತಾ ಇರೋಂಥ ಒಂದು ನೀತಿ. ಓಕೆ, ಸೊ ಅಂದರೆ ಏನಾಗಿದೆ ಅಂತ ಹೇಳಿದ್ರೆ, ಬಹುಶಃ ಕಮ್ಯುನಿಸ್ಟರು ರಾಜಕೀಯವಾಗಿ, ಆರ್ಥಿಕವಾಗಿ ಅಥವಾ ಇವನ್ ಒಂದು ರೀತಿಯಾಗಿ ಸೈದ್ಧಾಂತಿಕವಾಗಿ ಭ್ರಷ್ಟರಾಗಿದ್ದರು. ಬಂಗಾಲವನ್ನು ಅಧೋಗತಿಗಿಳಿಸ್ಬಿಟ್ರು. ಈ TMC ನಾಯಕರು ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಹಿಳೆಯರ ವಿರುದ್ಧ ಈ ದೇಶ ಹಿಂದೆಂದೂ ಕಂಡರಿಯದಂಥ ಒಂದು ಅಟ್ರಾಸಿಟಿಗಳನ್ನು ನಡೆಸಿಬಿಟ್ಟಿದ್ದಾರೆ. ಮತ್ತು ಅವರನ್ನು ಕಾಪಾಡೋದಕ್ಕೆ ಮಮತಾ ಸರ್ಕಾರ ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸ್ತಾ ಇದೆ. ಮಮತಾ ಬ್ಯಾನರ್ಜಿ ಒಬ್ಬರು ಮಹಿಳೆ. ಮಹಿಳೆಯ ಆಡಳಿತದಲ್ಲಿ ಮಹಿಳೆಯರಿಗೆ ಇಂಥ ಒಂದು ಸ್ಥಿತಿ ಇಲ್ಲ ಇಲ್ಲ, ಇದನ್ನ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೀಗಾಗಬಾರ್ದಾಗಿತ್ತು. ಕೇವಲ ಅಧಿಕಾರದಲ್ಲಿ ಇರಬೇಕು ಅನ್ನೋ ಒಂದೇ ಆಸೆಯಿಂದ ಮಹಿಳೆಯಾಗಿ ಮಮತಾ ಬ್ಯಾನರ್ಜಿ ಬಂಗಾಲಿ ಮಹಿಳೆಯರಿಗೆ ಇಂಥ ಒಂದು ಸ್ಥಿತಿಯನ್ನ ತಂದೊಡ್ಡಬಾರ್ದಾಗಿತ್ತು. ಸಾಕು ಇಷ್ಟು. ನಾನು ನಿಮಗೆಲ್ಲ ಜಾಸ್ತಿನೇ ಗೊತ್ತಿದೆ, ನಾನು ಕೆಲವು ಸೂಚನೆಗಳಷ್ಟೇ ನಾನು ಕೊಟ್ಟಿದ್ದೀನಿ. ಹೆಚ್ಚು ಹೇಳೋದಕ್ಕೆ ತುಂಬ ಇದೆ, ಆದರೆ ಸಮಯ ಇಲ್ಲ. ಸೊ ಇಷ್ಟು ಸಾಕು ಅನ್ಸುತ್ತೆ ಈ ಸಂಜೆಗೆ. ಒಟ್ಟಾರೆಯಾಗಿ ಅಂತಿಮವಾಗಿ ನಾನು ಏನೇ ಹೇಳೋದು ಅಂತ ಹೇಳಿದ್ರೆ, ಬಹಳಷ್ಟು ಆಶಾಭಾವನೆಗಳನ್ನ ಬಂಗಾಲಿಗಳಲ್ಲಿ ಉಂಟು ಮಾಡಿ ಅಧಿಕಾರಕ್ಕೆ ಬಂದಂತ ಮಮತಾ ಬ್ಯಾನರ್ಜಿ ಬಂಗಾಲಿಗಳಿಗೆ ಅತಿ ದೊಡ್ಡ ಪ್ರಮಾಣದಲ್ಲಿ ಭ್ರಮ ನಿರಸನೆ ಮಾಡಿರೋದ್ರಿಂದ ಅವರು ಕಮ್ಯುನಿಸ್ಟರು ಹೇಗೆ ಅಲ್ಲಿ ಅಧೋಗತಿಗಿಳಿದ್ರೋ ಆ ಮಟ್ಟಕ್ಕೆ ತಾವು ಸಹ ಅಧೋಗತಿಗೆ ರಾಜಕೀಯವಾಗಿ ಇಳಿತಾ ಇದ್ದಾರೆ. ಸೊ ಅವರ ಅಧಿಕಾರದಿಂದಲೂ ಸಹ ಬಂಗಾಲ ಮುಕ್ತಿ ಪಡೆದು ಕೊನೆಗೂ 77ರ ನಂತರ ಮೊಟ್ಟ ಮೊದಲ ಬಾರಿಗೆ ಒಂಥರ ಸ್ವತಂತ್ರದ ಸಮಾಧಾನದ ಗಾಳಿಯನ್ನ ಉಸಿರಾಡುವಂಥ ಕಾಲ ಬರ್ಬೋದು. ಅದು ಬೇಗ ಬರಲಿ ಅಂತ ಹಾರೈಸಿ ಇವತ್ತಿನ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.